ಎಲ್ಲ ವಿದ್ಯಾರ್ಥಿಗಳಿಗೆ Simpletrickssk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿ ಗಣಿತ ಅಭ್ಯಾಸ 3.3ನ ಡಿಸ್ಕಸ್ ಮಾಡೋದನ್ನು. ಈಗಾಗಲೇ 3.1 3.2ನ ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿದ್ದೀನಿ. ಸಾಕಷ್ಟು 8 ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ನಲ್ಲಿದ್ದಾವೆ. ಎಲ್ಲ ವೀಡಿಯೋಗಳನ್ನ ಕಂಪ್ಲೀಟಾಗಿ ನೋಡ್ಕೊಳ್ರಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಮಾಡಿರಿ. ಬನ್ನಿ, ಕ್ವಶನ್ಸ್ಗಳನ್ನು ಎಷ್ಟು ಸಿಂಪಲ್ ಇದ್ದಾವೆ, ಎಷ್ಟು ಸಿಂಪಲ್ಲಾಗಿ ನಾನು ಬಿಡಿಸ್ತಾ ಇದ್ದೀನಿ ನೋಡಿರಿ ಇಲ್ಲಿ. ಬನ್ನಿ, ಫಸ್ಟ್ ಕ್ವಶನ್ ಏನಿದೆಯಪ್ಪ ಅಂದ್ರೆ 3x is equal to 2x plus 18 ಅಂತಿದೆ. ಇದನ್ನು ನಾವು ಯಾವ ಥರ ಸಿಂಪಲಾಗಿ ಬಿಡಿಸ್ಬೋದು ಇಲ್ಲಿ ನೋಡಿರಿ. 3x is equal to 2x plus 18 ಅಂದರೆ x x x ಇದ್ದವ್ರನ್ನ ಒಂದು ಸೈಡನ್ನ ಮಾಡೋಣ. ಇಲ್ಲಿ ನೋಡಿರಿ, 3x ಈ is equal to next 2x ಇದೆ. ಆ is equal to ಇದ್ದಿದ್ದು ಈ ಸೈಡ್ ಲೆಫ್ಟ್ ಸೈಡ್ ಇದು RHS ಇದೆ, ಇದು LHS ಬತ್ತಪ್ಪ ಅಂದ್ರೆ 2x ಇದ್ದಿದ್ದು ಹೋಗಿ ಈ is equal to ಇದು ಪ್ಲಸ್ 2x ಇದೆ, ಈ ಕಡೆ ಬತ್ತಪ್ಪ ಅಂದ್ರೆ ಮೈನಸ್ 2x ಆಗ್ತದೆ, ಪ್ಲಸ್ 18. ಓಕೆ, 3x ಇದು ಮೈನಸ್ 2x ಇದೆ, ಎರಡು ಸಿಮಿಲರ್ ಇದ್ದಾವೆ, ಅಂದರೆ ಒಂದು ಪ್ಲಸ್ ಇದೆ ಒಂದು ಮೈನಸ್ ಇದೆ. 3x ಒಳಗಡೆ 2x minus ಆಯ್ತಪ್ಪ ಅಂದರೆ 1x ಉಳಿತದೆ. x is equal to ಏನಾಗ್ತದಪ್ಪ ಅಂದ್ರೆ x is equal to ಇದು ಏನಾಗ್ತದೆ ಇಲ್ಲಿ ನೋಡಿರಿ, ಇಲ್ಲಿ is equal to ಬರ್ದಿಲ್ಲ, is equal to 18. X is equal to ಏನಾಗ್ತದಪ್ಪ ಅಂದರೆ 18 ಅಂತೇಳಿ ನಾವು ಇದನ್ನು ಸಿಂಪಲ್ಲಾಗಿ ಬರೀಬೋದು. ಓಕೆ, ಇದು ಫಸ್ಟ್ ಪ್ರಾಬ್ಲಮ್. ಇನ್ನು ಸೆಕೆಂಡ್ ಪ್ರಾಬ್ಲಮ್ ಇದೆ, 5t minus is equal to 3t minus 5 ಅಂತೇಳಿ. ಇದನ್ನು ಯಾವ ಥರ ಮಾಡ್ಬೋದು ನೋಡಿರಿ. ಟಿ ಟಿ ಒಂದು ಕಡೆ ಮಾಡಿರಿ, ಸಂಖ್ಯೆಗಳನ್ನು ಒಂದು ಸೈಡನ್ನು ಮಾಡಿರಿ. ಇಲ್ಲಿ ನೋಡಿ 5t ಇದೆ, 5t ಈ is equal to ಇದ್ದಿದ್ದು ಟಿ ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 3t ಆಗ್ತದೆ. ಓಕೆ, ನೆಕ್ಸ್ಟ್ ಏನು ಮಾಡೋಕಪ್ಪ ಅಂದ್ರೆ is equal to ಈ ಮೈನಸ್ 3 ಇದೆ, ಮೈನಸ್ 3 ಈ ಮೈನಸ್ 3 ಇದ್ದಿದ್ದು RHS right ಸೈಡಿಗೆ ಹೋಯ್ತಪ್ಪ ಅಂದ್ರೆ ಇದು ಪ್ಲಸ್ 3 ಆಗ್ತದೆ. ಓಕೆ, ಇಷ್ಟು ಬರ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, 5t ಒಳಗಡೆ 3tನ ಮೈನಸ್ ಮಾಡಬೇಕು. ಯಾಕಪ್ಪ ಅಂದರೆ ಒಂದು ಪ್ಲಸ್ 5t ಇದೆ, ಒಂದು ಮೈನಸ್ 3t ಇದೆ. ಒಂದು ಪ್ಲಸ್ 5t ಒಳಗಡೆ ಮೈನಸ್ 3t ಕೊಳದ್ರಪ್ಪ ಅಂದ್ರೆ 2t ಉಳಿತದೆ. ಓಕೆ, 2t ಉಳಿತದೆ. ನೆಕ್ಸ್ಟ್ is equal to ಇಲ್ಲಿ ನೋಡಿರಿ 5, ಇಲ್ಲಿ ಲಾರ್ಜೆಸ್ಟ್ ನಂಬರ್ ಯಾವುದು 5. 5ರ ಒಳಗಡೆ 3 ಕಳೀರಿ, 3 ಕಳೀದ್ರಪ್ಪ ಅಂದ್ರೆ ಎಷ್ಟು ಉಳಿತದೆ 2. ಓಕೆ, 5ರ 3 ಕಳೆದ್ರೆ 2, ಎಂಥ 2 ಮೈನಸ್ 2, ಯಾಕಂದರೆ ದೊಡ್ಡ ಸಂಖ್ಯೆ 5 ಇದೆ. ನೆಕ್ಸ್ಟ್ ನೋಡಿ, ಈ ಟಿ ಜೊತೆ ಇರೋ 2 ಕ್ಯಾನ್ಸಲ್ ಆಗ್ಬೇಕು ನನಗೆ. ಟಿ ಜೊತೆ ಇರೋ 2 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ 2ಲೇ ಮಾಡಬೇಕು. ಅವಾಗ ಈ 2 ಕ್ಯಾನ್ಸಲ್ ಆಗ್ತೈತೆ ನೋಡಿರಿ, 2 2 ಕ್ಯಾನ್ಸಲ್ ಆಯಿತು, ಉಳಿದಿದ್ದೇನು ಇಲ್ಲಿ ಟಿ is equal to 2 ಒಂದಲೇ 2 ಒಂದಲೇ ಒಂದರಲ್ಲೇ ಕ್ಯಾನ್ಸಲ್ ಆಗ್ತದೆ. ಎಂಥ ಒಂದು ಬರಿಬೇಕಪ್ಪ ಅಂದ್ರೆ ನಾವಿಲ್ಲಿ ಮೈನಸ್ 1ನ ಬರಿಬೇಕು. T is equal to minus 1. ಇದು ಫಸ್ಟು 2 ಪ್ರಾಬ್ಲಮ್ಸ್. ಇನ್ನು ನೆಕ್ಸ್ಟ್ ಪ್ರಾಬ್ಲಮ್ಸು ಥರ್ಡ್ ಕ್ವಶನ್ ನೋಡಿರಿ, 5x plus 9 is equal to 5 plus 3x ಇದೆ. ನಾವೇನು ಮಾಡೋಕಪ್ಪ ಅಂದ್ರೆ ಎಕ್ಸ್ ಎಕ್ಸ್ ಕಡೆನ ಒಂದು ಕಡೆ ಮಾಡ್ಕೋಬೇಕು. 5x ಈ is equal to next ಇರೋದು ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡು, ಇದು RHS. ಈ 3x ಈ ಸೈಡ್ ಬತ್ತಪ್ಪ ಅಂದರೆ ಏನಾಗ್ತದಪ್ಪ ಅಂದರೆ ಮೈನಸ್ 3x ಆಗ್ತದೆ. Is equal to ಇಲ್ಲಿ 5 ಇದೆ, 5, ಈ ಪ್ಲಸ್ 9 ಇದೆ, ಈ ಲೆಫ್ಟ್ ರೈಟ್ ಸೈಡಿಗೆ ಬತ್ತಪ್ಪ ಅಂದರೆ ಇದು ಏನಾಗ್ತದಪ್ಪ ಅಂದರೆ ಮೈನಸ್ 9 ಆಗ್ತದೆ. ಓಕೆ, ಇದು ಇಷ್ಟು ಬರ್ಕೋಬೇಕು. ಇಷ್ಟು ಬರ್ಕೊಂಡು ನೆಕ್ಸ್ಟ್ 5x ಒಳಗಡೆ ಈ 2xನ ಮೈನಸ್ ಮಾಡಿರಿ. 5x ಒಳಗಡೆ ಈ 3x minus ಮಾಡಿದ್ರಪ್ಪ ಅಂದ್ರೆ 2x ಬರ್ತದೆ. ಓಕೆ, ನೆಕ್ಸ್ಟು is equal to 5ರ ಒಳಗಡೆ ಇದು 9 ಅಂದರೆ ಇದರ ದೊಡ್ಡ ಸಂಖ್ಯೆ 9, ಸೈನು ಮೈನಸ್ ಇದೆ, 9ರ ಒಳಗಡೆ 5 ಕಳೆದ್ರೆ 4, ಎಂಥ ನಾಲ್ಕಪ್ಪ ಅಂದರೆ ಮೈನಸ್ 4. ಓಕೆ, ಇವಾಗ ನನಗೆ ಎಕ್ಸ್ ಜೊತೆ ಇರುವ ಈ 2 ಕ್ಯಾನ್ಸಲ್ ಆಗಬೇಕು. 2 ಕ್ಯಾನ್ಸಲ್ ಆದಾಗ ನಮಗೆ ಎಕ್ಸ್ ಬೆಲೆ ಎಕ್ಸ್ ಅಷ್ಟೇ ಉಳಿತದೆ, ಅವಾಗ ಎಕ್ಸ್ ಬೆಲೆ ಸಿಗ್ತದೆ. ಈ ಎಕ್ಸ್ ಜೊತೆ ಇರೋ 2 ಕ್ಯಾನ್ಸಲ್ ಆಗಬೇಕಪ್ಪ ಅಂದರೆ ಡಿವೈಡೆಡ್ ಬೈ 2ಲೇ ಮಾಡಬೇಕು ಎರಡು ಸೈಡು. ಓಕೆ, 2 2 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಎಕ್ಸು, 2 1 2, 2 2 4, minus 2, x is equal to minus 2 ಅಂತೇಳಿ ನಾವು ಬರಿಬೋದು. ಇದು ಥರ್ಡ್ ಪ್ರಾಬ್ಲಮ್. ಇನ್ನು ಫೋರ್ತ್ ಕ್ವಶನ್ ನೋಡಿರಿ, 4z plus 3 is equal to 6 plus 2z ಇದೆ. ಜೆಡ್ ಜೆಡ್ನ ಒಂದು ಕಡೆ ಮಾಡ್ಕೋಬೇಕು. 4z ಇದು ಪ್ಲಸ್ ಜೆಡ್ ಇದೆ, ಈ ಸೈಡ್ ಬತ್ತಪ್ಪ ಅಂದರೆ ಇದು ಏನಪ್ಪ ಅಂದರೆ ಮೈನಸ್ 2z ಆಗ್ತದೆ. Is equal to ಇದು 6 ಇದೆ, ಪ್ಲಸ್ 3 ಇದ್ದಿದ್ದು ಈ ಸೈಡ್ ಹೋಯ್ತಪ್ಪ ಅಂದರೆ ಮೈನಸ್ 3 ಆಗ್ತದೆ. ಓಕೆ, ಈ ನೆಕ್ಸ್ಟ್ 4z ಒಳಗಡೆ ಈ 2z minus ಮಾಡಿದ್ರೆ 2z ಉಳಿತದೆ. Is equal to 6 ಒಳಗಡೆ ಈ 3ನ ಮೈನಸ್ ಮಾಡಬೇಕು. 6 ಒಳಗಡೆ 3 ಮೈನಸ್ ಮಾಡಿದ್ರಪ್ಪ ಅಂದರೆ 3 ಉಳಿತದೆ. ಓಕೆ, ನನಗೆ ಈ 2 ಜೊತೆ ಇರುವ ಈ ಜೆಡ್ ಜೊತೆ ಇರುವ 2 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದರೆ ಬೋತ್ ಸೈಡು ಡಿವೈಡೆಡ್ ಬೈ 2ಲೇ ಮಾಡಬೇಕು. ಓಕೆ, 2 2 ಕ್ಯಾನ್ಸಲ್ ಆಯಿತು, ಜೆಡ್ is equal to ಇದು ಎಲ್ಲಿ ಕ್ಯಾನ್ಸಲ್ ಆಗಂಗಿಲ್ಲ. ಕ್ಯಾನ್ಸಲ್ ಆಗಲಿಕ್ಕಪ್ಪ ಅಂದರೆ ನಾವೇನು ಮಾಡಬೇಕಪ್ಪ ಅಂದರೆ ಡೈರೆಕ್ಟ್ 3 ಡಿವೈಡೆಡ್ ಬೈ 2 ಇಷ್ಟೇ ಬರೆದ್ರೆ ಸಾಕು. ಫಿಫ್ತ್ ಕ್ವಶನ್ ನೋಡಿರಿ, ಇಲ್ಲಿ 2x minus 1 is equal to 14 minus x ಇದೆ. ಎಕ್ಸ್ ಎಕ್ಸ್ನ ಒಂದು ಕಡೆ ಮಾಡ್ಕೋತೀನಿ. ಇದು 2x ಈ is equal to next minus x ಇದೆ, is equal to ಈ ಸೈಡ್ ಬತ್ತಪ್ಪ ಅಂದರೆ ಇದು ಪ್ಲಸ್ ಎಕ್ಸ್ ಆಗ್ತದೆ. Is equal to ಏನಿದೆ ಇಲ್ಲಿ 14 ಇದೆ, ಈ ಮೈನಸ್ 1 ರೈಟ್ ಸೈಡಿಗೆ ಬತ್ತಪ್ಪ ಅಂದರೆ ಪ್ಲಸ್ 1 ಆಗ್ತದೆ. ನೆಕ್ಸ್ಟು 2x ಇಲ್ಲೇನೂ ಇಲ್ಲ ಅಂದರೆ 1 ಇರ್ತದೆ. 2x plus 1x 3x is equal to 14 1 15. Okay, ಈ ಎಕ್ಸ್ ಜೊತೆ ಇರೋ 3 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡು ಡಿವೈಡೆಡ್ ಬೈ 3 ಮಾಡಬೇಕು. ಡಿವೈಡೆಡ್ ಬೈ 3, 3 3 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಎಕ್ಸು 3 1 3 5 15, ಎಕ್ಸ್ is equal to 5. Okay, ಇದು ಫಿಫ್ತ್ ಕ್ವಶನ್. ಇನ್ನು ಸಿಕ್ಸ್ತ್ ಕ್ವಶನ್ ನೋಡಿರಿ, 8x plus 4 is equal to 3 x minus 1 plus 7 ಇದೆ. ಇದನ್ನು ನಾವು ಯಾವ ಥರ ಮಾಡ್ಬೇಕಪ್ಪ ಅಂದರೆ ಇಲ್ಲಿ ನೋಡಿರಿ 8x ಇದೆ, ಇದನ್ನು ಮೊದಲ ಸಿಂಪ್ಲಿಫೈ ಮಾಡ್ಕೋಬೇಕು. 8x plus 4 is equal to 3 into x 3x minus 3 into 1 3 plus 7. Okay, ಇಷ್ಟು ಮಾಡ್ಕೊಂಡು ನೆಕ್ಸ್ಟು ಏನು ಮಾಡೋಕಪ್ಪ ಅಂದರೆ 8x, ಈ ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೋಬೇಕು. 8x ಇದು ನೋಡಿರಿ is equal to ಆ ಸೈಡ್ ಇದೆ. ನೆಕ್ಸ್ಟ್ ಈ ಸೈಡ್ ಲೆಫ್ಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಏನಾಗ್ತದಪ್ಪ ಅಂದ್ರೆ -3x ಆಗ್ತದೆ. Is equal to ಇಲ್ಲಿ ನೋಡಿರಿ -3 ಪ್ಲಸ್ 7, ಇಲ್ಲಿ ನೋಡಿರಿ ಇದು ಪ್ಲಸ್ 7 ಪ್ಲಸ್ 4 ಇದ್ದು ಈ ಸೈಡ್ ಬತ್ತಪ್ಪ ಅಂದರೆ -4 ಆಗ್ತದೆ. ಓಕೆ, ಇವಾಗ ನೆಕ್ಸ್ಟ್ ಏನಾಗ್ತೈತಿ ನೋಡಿರಿ, 8x ಒಳಗಡೆ ಈ 3x minus ಮಾಡಿರಿ 5x ಆಗ್ತದೆ. Is equal to ಇಲ್ಲಿ -3 ಇದೆ, ಇಲ್ಲಿ -4, -3 -4 ಕೂಡಿಸ್ರಿ -7 ಆಗ್ತದೆ. ಇನ್ನೊಂದು ಸ್ಟೆಪ್ ಬೇಕಾದ್ರೆ ಬರ್ಕೋಬೋದು, ಇಲ್ಲ ಡೈರೆಕ್ಟ ಮಾಡ್ಬೋದು ನೀವು. -3 -4 ಕೂಡಿಸಿದ್ರೆ -7, -7 ಇಲ್ಲಿ ಪ್ಲಸ್ 7 ಇದೆ, ಎರಡು ಕೂಡಿಸಿದ್ರೆ ಎರಡು ಏನು ಮಾಡಿದ್ರು ಒಂದು ಪ್ಲಸ್ 7 ಒಂದು -7 ಇತ್ತಪ್ಪ ಅಂದ್ರೆ ಆನ್ಸರ್ ಏನಾಗ್ಬಿಡ್ತದೆ, 0 ಆಗಿಬಿಡ್ತದೆ. ಎಕ್ಸ್ is equal to 0 ಅಂಥೇಳಿ ನಾವು ಬರೆಯೋಕ್ಕಾಗಂಗಿಲ್ಲ. ಈ ಎಕ್ಸ್ ಜೊತೆ ಇರೋ 5ನ ಕ್ಯಾನ್ಸಲ್ ಆಗ್ಬೇಕು ನಮ್ಗೆ. ಎಕ್ಸ್ ಜೊತೆ ಇರೋ 5 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಏನು ಮಾಡಬೇಕು, 5ಲೇ ಕ್ಯಾನ್ಸಲ್ ಮಾಡಬೇಕು. ಓಕೆ, ಇವಾಗ ನೋಡಿರಿ 5 5 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಎಕ್ಸು. ನೋಡಿರಿ ಯಾವುದೇ ಸಂಖ್ಯೆಗೆ ನೀವು ಏನು ಡಿವೈಡೆಡ್ ಬೈ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ 5 ಇದೆ, 5ಕ್ಕೆ ನೀವು ಯಾವುದೇ ಸಂಖ್ಯೆಗೆ ಡಿವೈಡೆಡ್ ಬೈ ಮಾಡಿದರೆ 0ಲೇ ಆನ್ಸರ್ ಏನು ಬರ್ತದೆ, 0. ಈಗ ಯಾವುದೇ ಸಂಖ್ಯೆಗೆ 0 ಇಂಟು 4 ಅಂದ್ರೆ ಆನ್ಸರ್ ಏನು ಬರ್ತದೆ, ಯಾವುದೇ ಸಂಖ್ಯೆಗೆ 0ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ 0ನೇ ಬರ್ತದಲ್ಲ, ಅದೇ ಥರ ಯಾವುದೇ ಸಂಖ್ಯೆಗೆ ನೀವು 0ಕ್ಕೆ ಡಿವೈಡೆಡ್ ಬೈ ಮಾಡಿದರೆ ಆನ್ಸರ್ ಏನು ಬರ್ತೈತಿ, 0. X is equal to 0. ಇನ್ನು ನೆಕ್ಸ್ಟ್ ಕ್ವಶನ್, ಇದು ಏಳನೇ ಕ್ವಶನು. ಇದನ್ನು ಯಾವ ಥರ ಮಾಡ್ಬೇಕಪ್ಪ ಅಂದರೆ ನೋಡಿರಿ, ಈ ಎಕ್ಸ್ ಜೊತೆ ಇರುವ ಇಲ್ಲಿ ಫೈಲ್ನ ಮಲ್ಟಿಪ್ಲಿಕೇಶನ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಏನಪ್ಪ ಅಂದ್ರೆ ಎಕ್ಸ್ ಇಂಟು 5 ಅಥವಾ 5 ಇಂಟು ಎಕ್ಸ್ ಯಾವುದಾದ್ರೂ ಮಾಡಿರಿ, is equal to 4 divided by 5 ಇದೆ. ಈ 4 ಡಿವೈಡೆಡ್ ಬೈ 5 ನೆಕ್ಸ್ಟ್ ಇದೇನಿದೆಯಪ್ಪ ಅಂದ್ರೆ ಎಕ್ಸ್ ಬ್ರಾಕೆಟ್ ಇದೆ, ಬ್ರಾಕೆಟ್ ಬರ್ಕೋಬೇಕು, ಎಕ್ಸ್ ಪ್ಲಸ್ 10 ಇಂಟು 5. ಇಲ್ಲಿ 5ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿರಂದರೆ ಇದಕ್ಕೂ 5ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ಅವಾಗ ಈ 5 ಈ 5 ಕ್ಯಾನ್ಸಲ್ ಆಗಿ ಹೋಗ್ಬಿಡ್ತದೆ. ನೆಕ್ಸ್ಟ್ ನೋಡಿರಿ, 5 ಇಂಟು ಎಕ್ಸ್ ಅಂದರೆ 5x is equal to 4 into x ಅಂದರೆ 4x plus 4 into 10 ಅಂದರೆ 40. ಓಕೆ, ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಎಕ್ಸ್ ಎಕ್ಸ್ನ ಒಂದು ಕಡೆ ಮಾಡ್ಕೊಂಬಿಡ್ರಿ, 5x ಈ is equal to next 4x, ಈ 4x ಈ ಸೈಡ್ ಇದೆ, ಇದು ಈ ಸೈಡ್ ಬತ್ತಪ್ಪ ಅಂದರೆ minus plus ಏನಾಗ್ತದಪ್ಪ ಅಂದರೆ ಇದು 40.
ಮೈನಸ್ 4x ಆಗ್ತದೆ, ಮೈನಸ್ 4x is equal to
ಓಕೆ, ನೆಕ್ಸ್ಟು 5x ಒಳಗಡೆ 4x minus ಮಾಡಿದ್ರಪ್ಪ ಅಂದರೆ ಎಕ್ಸ್ ಉಳಿತದೆ, ಎಕ್ಸ್ is equal to 40 ಅಂತೇಳಿ ನಾವು ಆನ್ಸರ್ನ ಬರೀಬೋದು. ಓಕೆ, ಇನ್ನು ನೆಕ್ಸ್ಟು ಆ ಕ್ವಶನ್ ನೋಡೋಣ. Next question 2x divided by 3, 2x divided by 3 plus 1 is equal to 7x divided by 15 plus 3 ಅಂತಿದೆ. ಇದನ್ನು ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೊಂಬಿಡೋಣ. 2x plus 2x divided by 3 ಇದು is equal to ಈ ಸೈಡ್ ಬಂತಪ್ಪ ಅಂದರೆ ಇದು ಮೈನಸ್ ಆಗ್ತದೆ, 7x divided by 15 is equal to ಇಲ್ಲಿ 3 ಇದೆ, ಈ ಪ್ಲಸ್ 1 ಇದು ಈ ಸೈಡ್ ಹೋಯ್ತಪ್ಪ ಅಂದ್ರೆ ಮೈನಸ್ 1 ಆಗ್ತದೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂದ್ರೆ ಇಲ್ಲಿ ನೋಡಿರಿ ಡೈರೆಕ್ಟ್ ಕಳಿಯಾಕೆ ಬರೋಂಗಿಲ್ಲ, ಯಾಕೆ ಇಲ್ಲಿ 3 ಇದೆ, ಇಲ್ಲಿ 15 ಇದೆ. ಡಿನಾಮಿನೇಟರ್ಗಳು ಸೇಮ್ ಇದ್ದಪ್ಪ ಅಂದ್ರೆ LCMನ ತಗೋಬೇಕು. LCM ಎಷ್ಟಪ್ಪ ಅಂದ್ರೆ 5 3 LCM ಎಷ್ಟು ರೀ, 15. LCM 15 ಅಂತ ಬರ್ತದೆ. ಇಲ್ಲೇ ಮ್ಯಾಚ್ ಮಾಡಿಬಿಡ್ತೀನಿ ನೋಡಿರಿ, 3 5 15, ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂದ ಗುಣಾಕಾರ ಮಾಡಬೇಕು. ನೆಕ್ಸ್ಟ್ 15 1 15, 15 ಒಂದಲೇ 15. ನೆಕ್ಸ್ಟ್ 2 ಇಂಟು 5 ಅಂದರೆ 10 ಎಕ್ಸು ಡಿವೈಡೆಡ್ ಬೈ 5 ಮೂರಲೆ 15 ಮೈನಸ್ 7 ಒಂದಲೇ 7 ಎಕ್ಸು ಡಿವೈಡೆಡ್ ಬೈ 15 ಒಂದಲೇ 15 is equal to 3 ಒಳಗಡೆ 1 ಕಳೆದು ಬಿಟ್ರೆ 2 ಉಳಿತದೆ. ಆ 2ನ್ನು ಇಲ್ಲಿ ಬರೀಬೇಕು. ಈಗ ನೆಕ್ಸ್ಟ್ ನೋಡಿರಿ, ಇಲ್ಲಿ ನೋಡಿರಿ ಡಿನಾಮಿನೇಟರ್ಗಳು ಸೇಮ್ ಅದು. ಡಿನಾಮಿನೇಟರ್ಗಳು ಸೇಮ್ ಅದವಪ್ಪ ಅಂದ್ರೆ ಅಂಶಗಳನ್ನು ಕಳಿಬೋದು. ನೋಡಿರಿ 10 ಇಲ್ಲಿ 7 ಇದೆ, 10ರ ಒಳಗಡೆ ಈ 7ನ್ನು ಮೈನಸ್ ಮಾಡಿಬಿಟ್ರೆ 3 ಉಳಿತದೆ. 3x divided by 15 is equal to ಇಲ್ಲಿ 2 ಉಳಿತದೆ. ಓಕೆ, ಇಲ್ಲಿ 2 ಉಳಿತದೆ. ನೆಕ್ಸ್ಟ್ ನೋಡಿರಿ 3 ಒಂದಲೇ 3, 3 ಐದಲೇ 15, ಎಕ್ಸ್ ಇಲ್ಲಿ x divided by 5 is equal to 2 ಉಳಿತು. ಓಕೆ, ಎಕ್ಸ್ ಡಿವೈಡೆಡ್ ಬೈ ಏನಿಲ್ಲ ಅಂದರೆ 1 ಉಳಿತದೆ, ಅದಕ್ಕೆ 1 ಎಕ್ಸ್ ಬರೀದಕ್ಕೆ ಎಕ್ಸ್ ಡಿವೈಡೆಡ್ ಬೈ 5 ಅಂತ ಬರ್ತಿದ್ದೀನಿ. ಈ ನೋಡಿರಿ ಈ ಎಕ್ಸ್ ಇದು ಡಿವೈಡೆಡ್ ಬೈ ಮೆಥಡ್ ಇದೆ. ಡಿವೈಡೆಡ್ ಬೈ ಮೆಥಡ್ ಐತಿ. ಅವಾಗ ನಾವೇನು ನೋಡೋಕಪ್ಪ ಅಂದ್ರೆ ಈ ಎಕ್ಸ್ ಜೊತೆ ಇರೋ 5 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇಂಟುಲೇ ಮಾಡಿ ಕ್ಯಾನ್ಸಲ್ ಮಾಡ್ಬೋದು. ಯಾವ ಥರಪ್ಪ ಅಂದ್ರೆ x divided by 5 into 5 ಮಾಡಬೇಕು, is equal to 2 ಅಂದರೆ ಎರಡು ಸೈಡನ್ನು 2ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ನೋಡಿರಿ 5 5 ಕ್ಯಾನ್ಸಲ್ ಆಯಿತು, ಎಕ್ಸ್ ಉಳಿತಾ. ನೆಕ್ಸ್ಟ್ 2 ಇಲ್ಲೇ 10, ಎಕ್ಸ್ is equal to 10 ಅಂತೇಳಿ ನಾವು ಇದನ್ನು ಬರೀಬೋದು. ಒಂಬತ್ತನೇ ಕ್ವಶನ್ ನೋಡಿರಿ, ಇಲ್ಲಿ ನೋಡಿರಿ 2y plus 5 divided by 3 is equal to 26 divided by 3 minus y ಇದೆ. ವೈ ವೈ ಒಂದು ಕಡೆ ಮಾಡ್ಕೊಂಬಿಡ್ರಿ, 2y ಇದು ಮೈನಸ್ ವೈ ಇದೆ, ಈ ಸೈಡ್ ಬತ್ತಪ್ಪ is equal to ಈ ಸೈಡ್ ಬತ್ತಪ್ಪ ಅಂದರೆ ಇದು ಪ್ಲಸ್ ವೈ ಆಗ್ತದೆ. Is equal to 26 divided by 3 plus ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದರೆ ಮೈನಸ್ 5 ಡಿವೈಡೆಡ್ ಬೈ 3 ಆಗ್ತದೆ. ಇಲ್ಲಿ ನೋಡಿರಿ ಡಿನಾಮಿನೇಟರ್ಗಳು ಸೇಮ್ ಅದಾವು, 2y plus 3y, 2y ಇದು ಒಂದು ವೈ ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 3y is equal to 26 ಒಳಗಡೆ ಈ 1 5ನ ಮೈನಸ್ ಮಾಡಿಬಿಟ್ರಪ್ಪ ಅಂದ್ರೆ 21 ಬರ್ತದೆ. 21 ಡಿವೈಡೆಡ್ ಬೈ 3. ಇಲ್ಲಿ ಯಾಕೆ ಡೈರೆಕ್ಟ್ ಮಾಡಿದ್ದಪ್ಪ ಅಂದ್ರೆ ನೋಡಿರಿ ಛೇದಗಳು ಸಮ ಅದಾವೆ, ಛೇದಗಳು ಸಮ ಇದ್ದಾಗ ನಾವು ಡೈರೆಕ್ಟ್ನ ಮೈನಸ್ ಮಾಡ್ಬೋದು. ನೋಡಿರಿ ಇವಾಗ ನೋಡಿರಿ 3 ಒಂದಲೇ 3, 3 ಏಳೆ 21 ಅಂತೇಳಿ ನಾವು ಬರಿಬೋದು. ಇಲ್ಲಿ ನೋಡಿರಿ 3y is equal to 7 ಇದೆ. ಈ ವೈ ಜೊತೆ ಇರುವ 3 ಕ್ಯಾನ್ಸಲ್ ಆಗಬೇಕು ಅಪ್ಪ, ಅವಾಗ ಏನು ಮಾಡಬೇಕು, ಡಿವೈಡೆಡ್ ಬೈ 3 ಮಾಡಬೇಕು. 3 3 ಕ್ಯಾನ್ಸಲ್ ಆಯಿತು, y is equal to 7 divided by 3 ಅಂತೇಳಿ ಬರಿಬೋದು. ಯಾಕಪ್ಪ ಅಂದ್ರೆ ಅದು ಕ್ಯಾನ್ಸಲ್ ಆಗೋದಿಲ್ಲ. ಓಕೆ, ಇದು 9 ಕ್ವಶನ್. ಇನ್ನು ಲಾಸ್ಟ್ ಕ್ವಶನು ಇಲ್ಲಿ ನೋಡಿರಿ 10ನೇ ಕ್ವಶನ್ ಯಾವ ಥರ ಮಾಡ್ತಾ ಇದ್ದೀನಪ್ಪ ಅಂದ್ರೆ 3m is equal to 5m minus 8 divided by 5 ಇದೆ. ಇದನ್ನು ನಾನು ಯಾವ ಥರ ಬರ್ಕೋತಿದ್ರಪ್ಪ ಅಂದರೆ ಇದನ್ನು ಮೊದಲು ಬರ್ಕೋತಿದ್ದೀನಿ, 5m minus 8 divided by 5 is equal to 3m. ಏನೂ ಚೇಂಜಸ್ ಆಗಂಗಿಲ್ಲ, LHS to RHS ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ನೋಡಿರಿ ಈ 5m ಎಷ್ಟೇ ಇರಲಿ, 5m is equal to next 3m ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 3m ಆಗ್ತದೆ. Is equal to ಈ 8 ಡಿವೈಡೆಡ್ ಬೈ 5 ಇದೆಯಲ್ಲ, ಇದು ಈ ಸೈಡ್ ಹೋಯ್ತಪ್ಪ ಅಂದ್ರೆ ರೈಟ್ ಸೈಡ್ ಹೋಯ್ತಪ್ಪ ಅಂದ್ರೆ ಪ್ಲಸ್ 8 ಡಿವೈಡೆಡ್ ಬೈ 5 ಆಗ್ತದೆ. ಇಲ್ಲಿ ನೆಕ್ಸ್ಟ್ ನೋಡಿರಿ 5m ಒಳಗಡೆ 3m minus ಮಾಡಿದ್ರಪ್ಪ ಅಂದ್ರೆ 2m ಉಳಿತದೆ, is equal to 8 divided by 5. ನೋಡಿರಿ ಈ ಎಮ್ ಜೊತೆ ಇರುವ ಈ 2 ಕ್ಯಾನ್ಸಲ್ ಆಗ್ಬೇಕು ನನಗೆ, ಎಮ್ ಜೊತೆ ಇರೋ 2 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಬೋತ್ ಸೈಡ್ ಡಿವೈಡೆಡ್ ಬೈ ಟೂಲೇ ಮಾಡಬೇಕು. ಡಿವೈಡೆಡ್ ಬೈ ಟೂಲೇ ಇಲ್ಲಿ ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ಡಿವೈಡೆಡ್ ಬೈ ಟೂನ ಮಾಡಬೇಕು. ಅವಾಗ 2 2 ಕ್ಯಾನ್ಸಲ್ ಆಯಿತು, ಉಳಿದಿದ್ದು ಎಮ್ is equal to 2 1 2, 2 4 8, 4 divided by 5, m is equal to 4 divided by 5 ಅಂತೇಳಿ ನಾವು ಸಿಂಪಲ್ಲಾಗಿ ಬರಿಬೋದು. ಇದು ಅಭ್ಯಾಸ 3.3ನ ಡಿಸ್ಕಸ್ ಮಾಡಿದ್ದೀವಿ ಇಲ್ಲಿವರೆಗೂ. ನೆಕ್ಸ್ಟು 3.4ನ ಡಿಸ್ಕಸ್ ಮಾಡ್ತಿದ್ದೀನಿ. ಈಗಾಗಲೇ ಸಾಕಷ್ಟು ವೀಡಿಯೋಗಳು ಮಾಡಿದ್ದೀನಿ, ಎಲ್ಲವೂ ಪ್ಲೇಲಿಸ್ಟ್ನಲ್ಲಿದ್ದಾವೆ. ಎಲ್ಲ ವೀಡಿಯೋಗಳನ್ನ ಕಂಪ್ಲೀಟಾಗಿ ನೋಡ್ಕೊಡ್ರಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. Thank you.